ಇರು ಚಿನ್ನ, ಇರು ಚಿನ್ನ, ಇರು ಚಿನ್ನ, ಇರು ಚಿನ್ನ, ಎರಡು ನಿಮಿಷ ಮಾತಾಡ್ಬಿಡ್ತೀನಿ, ಇರಿ ಚಿನ್ನ. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ Dasara ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎರಡು ನಿಮಿಷ ಚಿನ್ನ, ಎರಡು ನಿಮಿಷ ಅಲ್ಲಿಗೆ ಬರ್ತೀನಿ ನಾನು. ನನ್ನ ಅಣ್ಣ ಬರ್ತೀನಿ ಅಲ್ಲಿ, ಎರಡು ನಿಮಿಷ. ಮೊದಲನೇದಾಗಿ ಪರಮೇಶ್ವರ್ ಸರ್, ದಯವಿಟ್ಟು ಕ್ಷಮೆ ಇರಲಿ, ಹೇಳ್ದೆ ಕೇಳದೆ ಬಂದಿದ್ದೀನಿ. ನಾನು ಮಂಗಳೂರಲ್ಲಿ Dasara ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಹಂಗೆ ಬೆಂಗಳೂರು ಹೋಗ್ತಾ ನನಗೆ ಮಾಹಿತಿ ಬಂತು, ತುಮಕೂರು ಡಿಸ್ಟ್ರಿಕ್ಟಲ್ಲಿ ದೊಡ್ಡ ಮಟ್ಟಕ್ಕೆ Dasara ಹಬ್ಬನ ಆಚರಿಸ್ತಿದ್ರಂತ. ಸೊ ಅದಕ್ಕೆ ನಾನು ಭಾಗಿಯಾಗಬೇಕು ಅಂತ ಬಂದೆ. ನನಗೆ ಯಾವ ಇನ್ವಿಟೇಷನು ಬೇಕಾಗಿಲ್ಲ ತುಮಕೂರು ಬರೋದಕ್ಕೆ. ಏನಕ್ಕೆ ತುಮಕೂರು ನನ್ನೂರು, ನನ್ನ ತಾತ, ನನ್ನ ಅಜ್ಜಿ, ನಮ್ಮಪ್ಪ ಹುಟ್ಟಿ ಬೆಳೆದಿರೋದು ಊರಿದು. ನನ್ನ ಕಳ್ ಚಿತ್ರದ ಮೊದಲನೇ ಹಾಡು ಅಯ್ಯೋ ಶಿವನೇ ತಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ದರ್ಶನ ನನ್ನ ಮನಸ್ಸಲ್ಲಿ ಯಾವತ್ತೂ ಇರ್ತಾರೆ ಚಿನ್ನ, ಯಾವತ್ತೂ ಇರ್ತಾರೆ ಅವ್ರು ನಮ್ಮ ಮನಸ್ಸಲ್ಲಿ. ಅಣ್ಣನ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಮ ಅಣ್ಣ ದರ್ಶನಣ್ಣ, ತಾವು ನೀವೆಲ್ಲರೂ ಅವ್ರ ಮೇಲೆ ಇಟ್ಟಿರೋ ಪ್ರೀತಿ ಅಭಿಮಾನ, ಅದ್ರ ಜೊತೆಯಲ್ಲಿ ಅವ್ರ ಮೇಲೆ ಸ್ವಲ್ಪ ನೀವು ದೇವ್ರಕೊ ದೇವರಿಗೆ ಬೇಡ್ಕೊಳ್ಳುವಾಗ ಅವ್ರಿಗೋಸ್ಕರನು ಬೇಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಆದಷ್ಟು ಬೇಗ ಅವ್ರು ಹೊರಗಡೆ ಬರಲಿ ಅಂತ ಕೇಳ್ಕೊಳ್ತೀನಿ. ಆಮೇಲೆ ತುಮಕೂರು ಬಂದಿರೋದಕ್ಕೆ ಇವತ್ತುವರೆಗೂ ನಾನು ಎಲ್ಲೂ ನನ್ನ ಕಳ್ ಚಿತ್ರ ರಿಲೀಸ್ ಡೇಟ್ ಯಾವತ್ತೂ ಎಲ್ಲೂ ಅನೌನ್ಸ್ ಮಾಡಿರಲಿಲ್ಲ. ಆದರೆ ಇದು ತುಮಕೂರು ನನ್ನೂರಾಗಿರೋದ್ರಿಂದ ಈ ವೇದಿಕೆಯಲ್ಲಿ ಪರಮೇಶ್ವರ್ ನಿಮ್ಮ ಪರ್ಮಿಷನಿಂದ ನನ್ನ ಸಿನಿಮಾ ಚಿತ್ರದ ಡೇಟ್ ಅನೌನ್ಸ್ ಮಾಡ್ತೀನಿ ಸರ್, ನೀವು ಪರ್ಮಿಷನ್ ಕೊಟ್ಟರೆ ಸರ್. ನನ್ನ ಕಳ್ ಚಿತ್ರ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಇಪ್ಪತ್ತ್ಮೂರಿಗೆ ಬಿಡುಗಡೆ ಆಗ್ತಿದೆ. ದಯವಿಟ್ಟು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಬೆಂಬಲ ಸದಾ ಯಾವತ್ತೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you sir, thank you ಅಣ್ಣ, thank you.